Hello, hi friends, welcome to my YouTube channel Pushpa vlogs Kannada. ಇವತ್ತಿನ ವಿಡಿಯೋದಲ್ಲಿ ಕಲ್ಲಂಗಡಿ juice ಮಾಡ್ತಾಯಿದ್ದೀನಿ ಮತ್ತು ಟಿಪ್ಸ್ ಸಹ ಕೊಡ್ತಾಯಿದ್ದೀನಿ. ಮೊದಲೇದಾಗಿ ಅರ್ಧ ಕಲ್ಲಂಗಡಿ ಹಣ್ಣು ತೊಗೊಂಡಿದ್ದೇನೆ. ಅದನ್ನಿವಾಗ ಕಟ್ ಮಾಡ್ತಾಯಿದ್ದೇನೆ. ಕಟ್ ಮಾಡಿ ಸಿಪ್ಪೆ ಎಲ್ಲ ತೆಗೆದು ಮತ್ತು ಬೀಜವೆಲ್ಲ ತೆಗಿಬೇಕು. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿದ್ದ ಬೆಲ್ ಬಟನ್ ಆನ್ ಮಾಡಿ, ಹೊಸ ವಿಡಿಯೋ ನೋಟಿಫಿಕೇಷನ್ ಬರ್ತದೆ. ಇವಾಗ ಎಲ್ಲವನ್ನು ಸಹ ನೀಟಾಗಿ ಕಟ್ ಮಾಡ್ತಾಯಿದ್ದೀನಿ. ಒಂದನೇ ಟಿಪ್ಸ್, ಬೆಳಗ್ಗೆ ಅಥವಾ ನೈಟ್ ಟೈಮಲ್ಲಿ ಕಲ್ಲಂಗಡಿ ಹಣ್ಣನ್ನು ತಿನ್ನಬೇಡಿ. ಬೆಳಗ್ಗೆ ಮತ್ತು ಸಂಜೆ ಅಥವಾ ನೈಟಲ್ಲಿ ಕೋಲ್ಡ್ ಕ್ಲೈಮೇಟ್ ಇರ್ತದೆ. ಅದಕ್ಕಾಗಿ ಇದು ಸೇವನೆ ಮಾಡೋದರಿಂದ ದೇಹಕ್ಕೆ ತುಂಬ ತಂಪಾಗಿ ನೆಗಡಿ, ಶೀತ, ಕೆಮ್ಮು, ದಮ್ಮು ಸ್ಟಾರ್ಟ್ ಆಗುವ ಚಾನ್ಸ್ ತುಂಬ ಇದೆ. ಅದಕ್ಕಾಗಿ ಮಧ್ಯಾಹ್ನ ಸಮಯದಲ್ಲಿ ಸೇವನೆ ಮಾಡೋದು ಉತ್ತಮ. ಇವಾಗ ಎಲ್ಲವನ್ನು ನೀಟಾಗಿ ಬೀಜವೆಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. juice ಮಾಡುವ ಜಾರಿಗೆ ಹಾಕಿ ಸಕ್ಕರೆ ಹಾಕ್ತಾಯಿದ್ದೀನಿ. ಮತ್ತು ಅದಕ್ಕೆ 2 ಏಲಕ್ಕಿ ಸಹ ಹಾಕ್ತಾಯಿದ್ದೀನಿ. ಹೀಗೆ ಸಹ ಮಾಡ್ಬೋದು ಅಥವಾ ಇನ್ನೊಂದು ಟೈಪಲ್ಲಿ ಸಹ ಮಾಡ್ಬೋದು. ಇದಕ್ಕೆ ಸಕ್ಕರೆ ಬದಲು ಉಪ್ಪು ಮತ್ತು 1 ಸ್ಪೂನ್ ಲಿಂಬೆ ರಸ ಮತ್ತು ಪುದೀನ ಸೊಪ್ಪನ್ನು ಸಹ ಹಾಕ್ಬೋದು. ಇವಾಗ ಒಮ್ಮೆ ಮಿಕ್ಸಿ ಮಾಡಿ ಮತ್ತು ಅದಕ್ಕೆ ಐಸ್ ಕ್ಯೂಬು ಅಥವಾ ಕೋಲ್ಡ್ ವಾಟರ್ ಸಹ ಹಾಕ್ಬೋದು. ನಾವು ಕೋಲ್ಡ್ ವಾಟರ್ ಹಾಕಿದ್ದೇವೆ. ಎರಡನೇ ಟಿಪ್ಸು, ಅಲರ್ಜಿ, ಕಫ, ಕೆಮ್ಮು ಇದ್ದವರು ಮಿತವಾಗಿ ಬಳಕೆ ಮಾಡೋದು ಒಳ್ಳೆಯದು. ಇವಾಗ ಮಿಕ್ಸಿ ಮಾಡಿದ ಜ್ಯೂಸನ್ನು ಸೋಸಿ
ಮನೆ ಉಂಡಿಯಾ? ಎಷ್ಟು?
ಗ್ಲಾಸಿಗೆ ಹಾಕ್ತಾಯಿದ್ದೀವಿ.
ನೀನೊಬ್ಬ ಕೊಂಡೆ ಬಂದ್ಬಿಡು.
ಮೂರನೇ ಟಿಪ್ಸು, ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯನ್ನು ಮಿಕ್ಸಿ ಮಾಡಿ ಮುಖಕ್ಕೆ ಹಚ್ಚುವುದರಿಂದ ಮುಖ ಗ್ಲೋ ಆಗ್ತದೆ ಮತ್ತು ಪಿಂಪಲ್ಸು ಸಹ ಕಮ್ಮಿ ಆಗ್ತವೆ, ಕಣ್ಣಿಗೂ ಸಹ ತಂಪಾಗ್ತದೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಬಾಯ್, ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.